ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ರಾಜ್ಯವ್ಯಾಪ್ತಿ ಪೌರಸೇವಾ ನೌಕರರ ಸಂಘದ ವತಿಯಿಂದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಕೆಲಸ ಮಾಡುವಂಥ ಎಲ್ಲ ವಿಭಾಗದ ನೌಕರರು, ಕಾಯಂ ನೌಕರರಿಂದ ಹಿಡಿದು ಎಲ್ಲ ಹೊರಗುತ್ತಿಗೆ ಕೆಲಸ ಮಾಡೋ ಪ್ರತಿ ಎಲ್ಲ ನೌಕರರು ಸಹ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ಬೇಕಂತೇಳಿ ಹಿಂದೆ ಒಂದು ತಿಂಗಳಿಂದಲೇ ರಾಜ್ಯ ಸಂಘ ತೀರ್ಮಾನ ತಗೊಂಡಿತ್ತು. ಅದನ್ನು ಸರ್ಕಾರಕ್ಕೆ ನಾವು ಮನವಿ ಕೊಟ್ಟು ಒಂದು ತಿಂಗಳಾಗಿದೆ. ಒಂದು ತಿಂಗಳಾದರೂ ಸಹ ಅವರು ಯಾವುದೇ ಒಂದು ವಿಚಾರವಾಗಿ ಸಭೆಯನ್ನು ಕರೆದು ಸಂಘದ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಯಾವುದೇ ಬಗೆಹರಿಸಿಲ್ಲ. ಈ ದೃಷ್ಟಿಯಿಂದ ಇವತ್ತು ಮುಷ್ಕರ ಮಾಡ್ಬೇಕಂತೇಳಿ ರಾಜ್ಯ ವ್ಯಾಪ್ತಿ ತೀರ್ಮಾನ ತಗೊಂಡಿರೋದ್ರಿಂದ ಇವತ್ತಿಂದ ಎಲ್ಲ ಕಡೆ ಮುಷ್ಕರ ಆರಂಭಿಸಿದ್ದೀವಿ. ಅದರಂತೆ ನಾವು ಸಹ ನಗರಸಭೆ ಆವರಣದಲ್ಲಿ ಎಲ್ಲ ನೌಕರರು, ಕಚೇರಿ ಸಿಬ್ಬಂದಿ ಹಿಡಿದು ಹೊರಗುತ್ತಿಗೆಗೆ ಅವರು ಕೆಲಸ ಮಾಡೋ ಪ್ರತಿಯೊಬ್ಬ ನೌಕರರು ಎಲ್ಲ ಸೇರಿ ಮುಷ್ಕರ ಭಾಗಿಯಾಗಿದ್ದೀವಿ. ನಾವು ಏನು ಈ ಹೋರಾಟಕ್ಕೆ ನಮ್ಮ ಬೇಡಿಕೆ ಇಟ್ಟಿದ್ದೀವಿ, ಇದು ಸಹ ನ್ಯಾಯಸಮ್ಮತವಾದ ಬೇಡಿಕೆ. ನಾವು ಬೇರೆ ಯಾವುದೇ ಥರ ಹೆಚ್ಚಿನ ರೀತಿ ಸವಲತ್ತನ್ನ ಕೇಳ್ತಾ ಇಲ್ಲ. ನಮ್ಮ ದುಡಿಮೆಗೆ ಇವತ್ತು ಹೊರಗುತ್ತಿಗೆ ಕೆಲಸ ಮಾಡೋ ಪೌರ ಕಾರ್ಮಿಕರಿರ್ಬೋದು, ವಾಲ್ಮ್ಯಾನ್ ಇರ್ಬೋದು, ವಾಟರ್ ಸಪ್ಲೈ ವಾಲ್ಮ್ಯಾನ್ ಇರ್ಬೋದು, ವಾಹನ ಚಾಲಕರಿರ್ಬೋದು, ಮತ್ತು ಮನೆ ಮನೆ ಕಸ ಸಂಗ್ರಹ ಮಾಡೋ ನೌಕರರು ಇರ್ಬೋದು, ಇಡೀ ನಮ್ಮ ಟೌನ್ ಕಸ ಹೋಗಿ ಏನೋ ಒಂದು ಕಡೆ ಲ್ಯಾಂಡ್ ಇದೆ, ಅಲ್ಲಿ ಕೆಲಸ ಮಾಡೋ ನೌಕರರು ಇರ್ಬೋದು, ಅವರೆಲ್ಲರಿಗೂ ಈ ಕಾಯಂ ನೌಕರರು ಏನು ತಗೋತಾ ಇರೋ ಸವಲತ್ತು, ಅದೇ ರೀತಿ ಆ ಸವಲತ್ತು ಅವ್ರಿಗೂ ಸಿಗಬೇಕು ಅನ್ನೋ ದೃಷ್ಟಿನಲ್ಲಿ ಅವ್ರಿಗೆ ನಾವು ಬೆಂಬಲವಾಗಿ, ನಮಗೆ ಅವರೆಲ್ಲ ಒಟ್ಟು ಬೆಂಬಲವಾಗಿ ಈ ಹೋರಾಟಕ್ಕೆ ಇಳಿದಿದ್ದೀವಿ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ನಗರದ ಸಚಿವರು, ಪೌರಾಡಳಿತ ಸಚಿವರು, ಇಲಾಖಾ ಕಾರ್ಯದರ್ಶಿಯವರು, DMA ಅವರು ಎಲ್ಲರೂ ಕೂಡಿ ಈ ನಮ್ಮ ನಗರಸಭೆ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಒಂದು ನ್ಯಾಯ ಕಾಯಮಾಗಿ ಆದೇಶ ಒಂದು ಮಾಡಬೇಕು. ಅವರು ಆ ಇಟ್ಟಿರೋ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದು ಆ 7 ಬೇಡಿಕೆಗಳನ್ನ ದಯಮಾಡಿ ಅವಕಾಶ ಮಾಡಿಕೊಟ್ರೆ ತಾವು ಮಾಡಿಕೊಡೋಂಥ ಸರ್ಕಾರ ಜಾರಿ ಕೊಡುವಂಥ ಯೋಜನೆಗಳನ್ನ ಅದು ಜನಕ್ಕೆ ಕೆಲಸ ಮಾಡೋಕ್ಕೆ ಕಲಿಸಿ ಕೆಲಸ ಮಾಡೋದು ನಾವು ನಮಗೆ ನ್ಯಾಯ ಸಿಕ್ಕಿದಂಗೆ ಆಯ್ತದೆ. ಇವತ್ತು ಹೆಚ್ಚಿನ ರೀತಿ ಕಷ್ಟಪಡ್ತಿರೋ ನಗರಸಭೆಯಲ್ಲಿ ಅಂದರೆ ಹೊರಗುತ್ತಿ ಕೆಲಸ ಮಾಡೋ ಪೌರ ಕಾರ್ಮಿಕರು, ಮತ್ತು ವಾಲ್ಮೆನ್ಗಳು, ಮತ್ತು ವಾಹನ ಚಾಲಕರು, ಅಲ್ಲಿಂದ ಬರ್ತಾ ಮನೆ ಮನೆ ಕಸ ಸಂಗ್ರಹಣೆ ಮಾಡುವಂಥ ಪೌರ ಕಾರ್ಮಿಕರು, ಬೆಳಗ್ಗೆ ಅವರು ಆ ಕಚೇರಿ ಒಳಗಡೆ ಡಾಟಾ ಎಂಟ್ರಿ ಕೆಲಸ ಮಾಡೋರು. ಇವತ್ತು ನೋಡಿ ಒಂದು ಖಾತೆ ಆಗ್ಬೋದು, ಒಂದು ಜನನ ಮರಣ ಆಗ್ಬೋದು, ಈ ಥರ ಏನೇನು ನಮ್ಮ ಜನರಿಗೆ ತಲುಪಬೇಕು ಆ ಕೆಲಸ ಮಾಡುವಂಥ ಅವರು ಬೆಳಿಗ್ಗೆ 10 ಗಂಟೆಗೆ ಬಂದರೆ ಸಂಜೆ 6 ಗಂಟೆಗಟ್ಟಲುವೆ ಆ ಕಂಪ್ಯೂಟರ್ ಮುಂದೆ ಕುಂತ್ಕೊಂಡು ಕೆಲಸ ಮಾಡ್ತಾರೆ. ಜನರಿಗೆ ಏನು ಸಿಗಬೇಕು ಅದನ್ನು ಸವಲತ್ತನ್ನ ತಲುಪಿಸೋ ಕೆಲಸ ಮಾಡ್ತಾರೆ. ಹಾಗಾಗಿ ದಯಮಾಡಿ ಸರ್ಕಾರ ವಿಶೇಷವಾಗಿ ನಗರಸಭೆ ಕೆಲಸ ಮಾಡೋ ನೌಕರನ್ನ ಪರಿಗಣಿಸಿ ಹೊರಗುತ್ತಿಗೆಯನ್ನು ರದ್ದು ಮಾಡಿ ಆ ಪೌರ ಕಾರ್ಮಿಕರ ಕುಟುಂಬಕ್ಕೆ ಅನುಕೂಲ ಆಗಬೇಕು, ಆ ವಾಹನ ಚಾಲಕರ ಅನುಕೂಲ ಆಗಬೇಕು, ವಾಲ್ಮೀಕಿ ಅನುಕೂಲ ಆಗಬೇಕು ಅಂತ ದೃಷ್ಟಿಯಿಂದ ಎಲ್ರಿಗೂ ಕಾಯಂ ಮಾಡಿ ಏನು ಹಾಲಿ ಕಾಯಂ ನೌಕರರು ಪಡಿತಾರೆ ಸವಲತ್ತು ಅವ್ರಿಗೂ ಸಿಗಬೇಕು. ಅತಿ ಹೆಚ್ಚಾಗಿ ಏನು ಸರ್ಕಾರಿ ನೌಕರರು ಅಂತ ಒಂದು ಇಲಾಖೆ ಹಂಗಿದೆ, ನಮ್ಮನ್ನು ಸಹ ಎಲ್ಲ ಸರ್ಕಾರಿ ನೌಕರರು ಅಂತ ಪರಿಗಣಿಸಿ ನ್ಯಾಯ ಕೊಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಎಲ್ಲರ ಪರವಾಗಿ, ನೌಕರರ ಪರವಾಗಿ, ಇಡೀ ರಾಜ್ಯದಲ್ಲಿ ಮುಷ್ಕರ ಮಾಡ್ತಾ ಇರುವಂಥ ಎಲ್ಲ ಪ್ರತಿಯೊಬ್ಬ ಪೌರ ಕಾರ್ಮಿಕ ಪರವಾಗಿ ಅವರಲ್ಲಿ ನಾವು ಕೋರ್ಕೊಳ್ತಾ ಇದ್ದೀವಿ.